ಸೋನಂ ವಾಂಗ್ಚುಕ್ ಯಾವ ಒಂದು ಶಾಂತಿಯಿಂದ ಗಾಂಧಿಯ ತತ್ವಗಳ ಆಧಾರದ ಮೇರೆಗೆ ಉಪವಾಸವನ್ನು ಮಾಡಿಕೊಂಡು ಪ್ರತಿಭಟನೆ ಮಾಡ್ತಿದ್ದಂಥ ವ್ಯಕ್ತಿ ಇವತ್ತಲ್ಲ, ಹಿಂದೆ ಕೂಡ ಮಾಡಿದ್ದಾರೆ. ತ್ರೀ ಇಡಿಯಟ್ ಸಿನಿಮಾ ಇದೆಯಲ್ಲ, ಸೋನಂ ವಾಂಗ್ಚುಕ್ ಜೀವನ ಸ್ಫೂರ್ತಿ ಆಧಾರಿತ ಚಿತ್ರ ಅದು. ಅಂಥ ಸೋನಂ ವಾಂಗ್ಚುಕ್ ಶಾಂತಿಯಿಂದ ಪ್ರತಿಭಟನೆ ಮಾಡಬೇಕಾದ್ರೆ ಏನಾಗ್ಬಿಡುತ್ತೆ, ಕೆಲವು ಪ್ರತಿಭಟನೆಗಳನ್ನು ಹತ್ತಿಕ್ಕಬೇಕಾದಾಗ ಒಂದಷ್ಟು ಬ್ಯಾಡ್ ಎಲಿಮೆಂಟ್ಸ್ ಜಾಯ್ನ್ ಆಗ್ಬಿಡ್ತಾವೆ. ಅದಕ್ಕೆ ಅವರ ಒಂದು ಹಾದಿಗೂ ಇದಕ್ಕೂ ಸಂಬಂಧನೇ ಇರಲ್ಲ. ಒಟ್ಟಿನಲ್ಲಿ ಏನಾಗಬೇಕು, ಆ ಪ್ರತಿಭಟನೆ ಬ್ರೇಕ್ ಆಗಬೇಕು, ಉಪವಾಸ ಸತ್ಯಾಗ್ರಹ ಬ್ರೇಕ್ ಆಗಬೇಕು ಅಂತೇಳಿ ಅನೇಕ ಪ್ರತಿಭಟನೆಗಳ ಕಾಲದಲ್ಲಿ ಇದೇ ನಡೆದಿರೋದು. ಯಾರೋ ಇನ್ಯಾರೋ ಬರ್ತಾರೆ, ಎರಡು ಬೆಂಕಿ ಹಚ್ಚಿಬಿಡ್ತಾರೆ. ಅಲ್ಲಿಗೇನಾಗುತ್ತೆ, ಆ ಶಾಂತಿಯುತ ಪ್ರತಿಭಟನೆ ಏನಾಗ್ಬಿಡುತ್ತೆ, ಅದು ಟ್ರ್ಯಾಕನ್ನು ಬಿಟ್ಟುಬಿಟ್ಟು ಆ ನಂತರದಲ್ಲಿ ಅದು ಹಿಂಸೆಯ ಮಾರ್ಗವನ್ನು ತುಳಿದು ಬಿಡುತ್ತೆ. ತುಳಿದಾಗ ಅಂಥ ಪ್ರತಿಭಟನೆಯನ್ನು ಹತ್ತಿಕ್ಕೋದು ಬಹಳ ಈಸಿ. ಓ, ಇಲ್ಲಿ ಸಾರ್ವಜನಿಕ ಆಸ್ತಿಪಾಸ್ತಿ ನಷ್ಟ ಮಾಡ್ತಾ ಇದ್ದಾರೆ, ಬೆಂಕಿ ಹಾಕ್ತಾ ಇದ್ದಾರೆ, ಇದರ ಹಿಂದಿನ ಕುಮ್ಮಕ್ಕಿವರು, ಅರೆಸ್ಟ್ ಮಾಡೋದು ಈಸಿ, ಪ್ರತಿಭಟನೆ ಹತ್ತಿಕ್ಕೋದು ಈಸಿ, ಅಲ್ಲಿ ಕರ್ಫ್ಯೂ ಹಾಕೋದು ಈಸಿ, ಯಾರು ಇಲ್ಲಿ ಇರಬಾರ್ದು ಅಂತ ಹೇಳೋದು ಈಸಿ. ಅದೇ ರೀತಿ ಘಟನೆ ನಡೆದಿರೋದು ಲಡಾಖಲ್ಲಿ. ಹಿಂಸಾಚಾರ ಮುಂದುವರೆದಿದೆ. ಸಂಘರ್ಷದಲ್ಲಿ 40 ಪ್ರತಿಭಟನಾಕಾರರನ್ನ ಅರೆಸ್ಟ್ ಮಾಡಲಾಗಿದೆ. ಲಡಾಖ್ಗೆ ಪೂರ್ಣ ರಾಜ್ಯ ಸ್ಥಾನಮಾನಕ್ಕೆ ಆಗ್ರಹಿಸಿ ಪ್ರತಿಭಟನೆ ಆಗ್ತಾ ಇತ್ತು. ಪೊಲೀಸರು ಭದ್ರತಾ ಪಡೆಗಳ ಜೊತೆಗೆ ವಿದ್ಯಾರ್ಥಿಗಳ ಸಂಘರ್ಷ ಜೋರಾಗಿತ್ತು. ಇದೇ ವೇಳೆ ಪೊಲೀಸರ ಮೇಲೆ ಕಲ್ಲು ತೂರಾಟ ಆಯ್ತಿಲ್ಲಿ. BJP ಕಚೇರಿಗೆ ಬೆಂಕಿ ಹಚ್ಚಿದ್ರು, CRPF ವಾಹನಕ್ಕೆ ಬೆಂಕಿ ಹಚ್ಚಿದ್ರು ವಿದ್ಯಾರ್ಥಿಗಳು. ನೇಪಾಳದ ಜೆನ್ಝಿ ಮಾದರಿಯಲ್ಲಿಯೇ ಇಲ್ಲೂ ಕೂಡ ಹಿಂಸಾಚಾರ ಆಯಿತು. ಮೆರವಣಿಗೆ ಮತ್ತು ರ್ಯಾಲಿಗಳನ್ನು ಕೇಂದ್ರ ಸರ್ಕಾರ ಒಂದು ಕಡೆ ನಿಷೇಧ ಮಾಡಿದೆ. 2019ರಲ್ಲಿ 370 ಮತ್ತು 35A ಈ ವಿಧಿ ರದ್ದು ಮಾಡುತ್ತೆ ಕೇಂದ್ರ ಸರ್ಕಾರ. ಜಮ್ಮು, ಕಾಶ್ಮೀರ, ಲಡಾಖ್ ಅಂತೇಳಿ ಕೇಂದ್ರಾಡಳಿತ ಪ್ರದೇಶಗಳನ್ನು ರಚನೆ ಮಾಡುತ್ತೆ. ಈ ಸಮಯದಲ್ಲಿ ಸ್ವಲ್ಪ ದಿನಗಳಾದಮೇಲೆ ಎಲ್ಲ ಶಾಂತಿ ವಾತಾವರಣಕ್ಕೆ ಮರಳಿದ ಮೇಲೆ ನಿಮಗೆ ನಾವು ರಾಜ್ಯದ ಸ್ಥಾನಮಾನ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಆ ಭರವಸೆ 5-6 ವರ್ಷಗಳು ಕಳೆದರೂ ಕೂಡ ಇಲ್ಲಿವರೆಗೂ ಈಡೇರಿಲ್ಲ. ಈಡೇರಿಸಬೇಕು ಅಂತೇಳಿ ಸೋನಂ ವಾಂಗ್ಚುಕ್ ಉಪವಾಸವನ್ನು ಕುಳಿತಿದ್ದು. 15 ದಿನಗಳಿಂದ ಉಪವಾಸವನ್ನು ಮಾಡ್ತಾ ಇದ್ರು. ಇದ್ದಕ್ಕಿದ್ದಂತೆ ಇದು ಗಲಭೆಗೆ ತಿರುಗಿ ಇದೀಗ ಅನೇಕರನ್ನ ಅರೆಸ್ಟ್ ಮಾಡಲಾಗಿದೆ.